ಮೊದಲನೇದಾಗಿ 28ನೇ ತಾರೀಕು ಮೀಟಿಂಗ್ ಏನೇ ಅದು actually third meeting the labour commissioner. ನಾವೇನು ಆಗಸ್ಟ್ 5ರಿಂದ ಸ್ಟ್ರೈಕ್ ಮಾಡ್ತೀವಿ ನೋಟಿಸ್ ಕೊಟ್ಟು ಸರ್ಕಾರಕ್ಕೆ ಮತ್ತು ಮ್ಯಾನೇಜ್ಮೆಂಟ್ಗಳಿಗೆ, ಅವರು ಕನ್ಸಿಲೇಷನ್ ಹಾಕಿದರು. ರಾಜ್ಯ ಕಾನೂನು ಪ್ರಕಾರ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಅಲ್ಲಿ ಬರುತ್ತದು. ಮೂರನೇ ಮೀಟಿಂಗ್ ಇದು. ಫಸ್ಟ್ ಎರಡು ಮೀಟಿಂಗ್ಗಳಲ್ಲಿ ಮ್ಯಾನೇಜ್ಮೆಂಟ್ನವರು ಬಂದರು, ನಾವು ಇದ್ವಿ. ಮುಖ್ಯಮಂತ್ರಿಗಳು ಮೀಟಿಂಗ್ ಕರೀತಾರೆ ಅಂತ ಹೇಳಿದರು. ಆದ್ದರಿಂದ ಅದರಲ್ಲೇನೂ ಇದಾಗಲಿಲ್ಲ, ಫಲಿತಾಂಶ ಬರಲಿಲ್ಲ. ಸ್ಟ್ರೈಕ್ ಕೂಡ ಒಂದು ದಿವಸ ಆಯಿತು. ನಮಗೆ ಗೊತ್ತಿದೆ, ಕೋರ್ಟ್ ಆದೇಶ ಕೊಡ್ತು ಹೈಕೋರ್ಟು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಿಂದ. ನಾವು 5ನೇ ತಾರೀಕಿಗೆ ಸಂಜೆ ಮಧ್ಯಾಹ್ನದ ಮೇಲೆ ಸ್ಟ್ರೈಕ್ ಕಾಲ್ ಆಫ್ ಮಾಡಿದ್ವಿ. ಸೊ ಇವಾಗ ಕಂಟಿನ್ಯೂ ಆಗುತ್ತೆ 28ನೇ ತಾರೀಕು. ಬೇಡಿಕೆಗಳು ಅದೇ ಇದೆ. 38 ತಿಂಗಳ ಅರಿಯರ್ಸ್ ಕೊಡಬೇಕು ಹಿಂದಿನ ಒಪ್ಪಂದದ ಕಡೆಗೆ. 1/1/24ರಿಂದ 25% ಬೇಸಿಕಲ್ಲಿ ಇನ್ಕ್ರೀಸ್ ಆಗಬೇಕು. ಬೇರೆ ಹಲವಾರು ಬಾಟ ಮತ್ತು ಇನ್ಸೆಂಟಿವ್ಗಳು, ಫಾರಮ್ 4, ವರ್ಕಿಂಗ್ ಕಂಡೀಷನ್ಸ್ ಬಗ್ಗೆ ಹೀಗೆ ಬೇರೆ ಡಿಮಾಂಡ್ಗಳಿವೆ ಎಲ್ಲ. ಅದನ್ನು 28ನೇ ತಾರೀಕು ನಮ್ಗೆ ಗೊತ್ತು. ಯಾಕೆಂದರೆ 4 ಆಗಸ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರೆದಂಥ ಸಭೆಯಲ್ಲಿ ಮೊದಲನೇ ಬಾರಿ ಅವರೇನು ಹೇಳಿದರು, ನೋಡ್ತೇವೆ ಅಂತ ಹೇಳಿದರು ಫಸ್ಟ್ ಮೀಟಿಂಗಲ್ಲಿ. ಎರಡನೇ ಮೀಟಿಂಗ್ ಜುಲೈನಲ್ಲಿ ಹೇಳಿ ನಿಮಗೇನು ಕೊಡಬೇಕಾದ್ದಿಲ್ಲ ಅಂತ ಹೇಳಿದರು. ಟೋಟ್ಲಿ ಉಲ್ಟಾ, ಉಲ್ಟೆ ಫೇಸ್ ಅಂತೀವಿ. ಬಟ್ ಹವೆವರ್ ಸ್ಟ್ರೈಕ್ ಹಿಂದಿನ ದಿವಸ ನಡೆದಂಥ ಸಭೆಯಲ್ಲಿ 14 ತಿಂಗಳು ಅರಿಯರ್ಸ್ ಕೊಡ್ತೇವೆ ಅಂದರು. ಆದ್ದರಿಂದ ನಮಗೆ 38 ತಿಂಗಳು ಬರಬೇಕು ಅನ್ನೋದಕ್ಕೆ ಸ್ಪಷ್ಟವಾದಂಥ ಒಂದು ಸಾಕ್ಷಿ ಆಯ್ತಿದು. ಮುಂಚೆ ನೀವೇನು ಕೊಡಬೇಕಾಗಿಲ್ಲ ಅಂತ ಹೇಳಿದ್ರಿ, ಇವಾಗ 14 ತಿಂಗಳು ಏನು ಅಂತ ಕೊಡ್ತೀರಾ? It is towards past 38 months arrears. ಆದರೆ 14 ನೀವು ಕೊಟ್ಟ ಮೇಲೆ ಇನ್ನು 24 ತಿಂಗಳು ಯಾಕೆ ಕೊಡೋದಿಲ್ಲ? ನಾವು ಮನೆಯಲ್ಲಿ ಇದ್ಕೊಂಡು ನಿಮ್ಮನ್ನು ಕೇಳ್ತಿಲ್ಲ. No work no pay apply ಆಗಲ್ಲ. We have worked, we have toiled, we have ಸುರಿಸಿದ್ದೀವಿ. 1/1/20ರಿಂದ ಹೊಸ ಪೇ ಸ್ಕೇಲ್ ಕೊಟ್ಟಿದ್ರೆ, ಇನ್ಕ್ರಿಮೆಂಟ್ ಕೊಟ್ಟಿದ್ರೆ, ಎಲ್ಲ ಕೊಟ್ಟಿದ್ದೀರ. ಒಪ್ಕೊಂಡಿದ್ರಿ. ಏನು ಶ್ರೀನಿವಾಸಪುರ ಸಮಿತಿ ಶಿಫಾರಸು ಮೇಲೆ ನಾವು ಅನುದಾನ ಡಿಸೈಡ್ ಮಾಡ್ತೀವಿ. ಆಲ್ರೆಡಿ ನೀವು 14 ತಿಂಗಳನ್ನು ಡಿಸೈಡ್ ಮಾಡಿದರೆ ಇನ್ನು 24 ತಿಂಗಳು ಮ್ಯಾನೇಜ್ಮೆಂಟ್ ಕೊಡೋಕ್ಕೆ ಹೇಳಿ. ಇಲ್ಲ ನೀವು 24 ತಿಂಗಳು ನೀವು ಕೊಡಿ ಸರ್ಕಾರದಿಂದ, ಉಳಿದಿದ್ದನ್ನು ಮ್ಯಾನೇಜ್ಮೆಂಟ್ ಕೊಡಲಿ, ನಮ್ಮ ಜೇಬು ಕಟ್ ಮಾಡಿಕೊಡೋದು ಅನ್ನೋದು ಪಾಲಿಸಿ. ಅದನ್ನು ನಾವು we are going to place the demand. 14ರ ಜೊತೆಗೆ ಇನ್ನು 24 ತಿಂಗಳು ಬರಬೇಕು, ಮತ್ತು ವೇಜ್ ರೈಸ್ ಆಗಬೇಕು, ಉಳಿದ ಎಲ್ಲ ಬೇಡಿಕೆಗಳು ಮಾತಾಡ್ತೀವಿ. ಇದು 28 ಅದು ಬರೀ AITUC demand ಅಲ್ಲ, 6 ಯೂನಿಯನ್ ಒಳಗೊಂಡಂಥ ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಡಿಮಾಂಡ್ ಅದು. ಆ್ಯಂಡ್ ಒಂದು ತಾವು ನೋಡ್ಬೋದು, 1995ರಲ್ಲಿ ನಮ್ಮ ಜೊತೆ ಕೊನೆಯ ಒಪ್ಪಂದ ಮಾಡಿದರು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಪ್ರಕಾರ. ನಂತರದಲ್ಲಿ ನಾಲ್ಕು ನಾಲ್ಕು ವರ್ಷಕ್ಕೆ ಒಂದ್ಸಲ ಅವರಿಗೆ ಬೇಕಾದಷ್ಟು ಅನೌನ್ಸ್ ಮಾಡ್ಕೊಂಡು ಹೊರಟೋದ್ರು. ಅದರಿಂದ ಏನಾಗಿದೆ, ನಮಗೂ ಗೌರ್ಮೆಂಟ್ ಎಂಪ್ಲಾಯೀಸ್ ಸಿಕ್ಕಾಪಟ್ಟೆ ಗ್ಯಾಪ್ ಇದೆ. ಅದಕ್ಕೆ ಮುಂಚೆ ಆ ಥರ ಗ್ಯಾಪ್ ಇಲ್ಲ, ನಮ್ಗೆ ಜಾಸ್ತಿ ಇರೋದು. ಯಾವಾಗ ಏಕಪಕ್ಷೀಯವಾಗಿ 96 ನಂತರ 96ರಿಂದ 10%, 4%, 5% ಭಿಕ್ಷಾ ಕೊಡೋಕ್ಕೆ ಶುರು ಮಾಡಿದರು, there is a huge gap. See, ನಮ್ಗೆ 270 ರೂಪಾಯಿ ಇನ್ಕ್ರಿಮೆಂಟ್ ಇದ್ದರೆ ಅವ್ರಿಗೆ 480, 650 ಇರುತ್ತೆ, ಹೀಗೆಲ್ಲ ಇದೆ. This is the time to square up that and fill up that gap. See, skill ಇದೆ ನಮಗೆ, ರಿಸ್ಕ್ ಇದೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಿಂತ. ಅದರಿಂದ ನಮಗೆ ಜಾಸ್ತಿ ಸಂಬಳ ಕೊಡೋದು ನ್ಯಾಯ ಬೇಕು, ನ್ಯಾಯ ಇದೆ. It's a solid demand. Equal pay ಅಲ್ಲ, ಸಮಾನ ವೇತನ ನಮಗೆ ಬೇಕಾಗಿಲ್ಲ. ಗೌರ್ಮೆಂಟ್ ಎಂಪ್ಲಾಯೀಸ್ಗಿಂತ ಜಾಸ್ತಿ ಬೇಕು. ಯಾಕೆ ಅಂತ ಹೇಳಿದರೆ ರಿಸ್ಕ್ ಇದೆ ನಮ್ಮದು. ಫ್ಯಾನ್ ಬಿದ್ದು ಯಾರು ಗೌರ್ಮೆಂಟ್ ವಿಧಾನಸೌಧದಲ್ಲಿ ಸತ್ತೋಗಿಲ್ಲ. ಡ್ರೈವರು ಡ್ರೈವ್ ಮಾಡುವಾಗ ಆಕ್ಸಿಡೆಂಟಲ್ಲಿ ಸತ್ತಿದ್ದಾನೆ. ಎಲೆಕ್ಟ್ರಿಕ್ bus ಹೋದ ಕಂಡಕ್ಟರ್ ತೀರ್ಕೊಂಡಿದ್ದಾನೆ ಬೆಂಕಿ ಹತ್ಕೊಂಡು. ಜಾಕ್ ಸ್ಲಿಪ್ಪಾಗಿ ಮೆಕ್ಯಾನಿಕ್ ಸತ್ತಿದ್ದಾರೆ. ಇದು ನಮ್ಮ ಬದುಕಿನ ಒಂದು ರಿಯಾಲಿಟಿ, ಇದು ನಾವು ನೋಡ್ತಾ ಇರೋದು. ಅದರಿಂದ we want more than the government employees. ಸಮಾನ ವೇತನ ಅಲ್ಲ. ಅದರಿಂದ ನಾವು ಸಮಾನ ವೇತನ ವಿರೋಧ ಮಾಡೋ ಪ್ರಶ್ನೆ ಬರೋದಿಲ್ಲ. We want more than government employees. ಇದು ಸದ್ಮಾನ ಸಿದ್ದರಾಮಯ್ಯನವ್ರು ಅರ್ಥ ಮಾಡ್ಕೋಬೇಕು.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.